ನಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವೋ. ನಮ್ಮ ಮನೆಯೊಳಗೆಲ್ಲ ಬೆಳಗುವ ಬೆಳಕನ್ನು ನಿಮ್ಮ ಮನೆ ಬೆಳಗಲು ತಂದಿರುವೆವು. ಕಷ್ಟದಲ್ಲಿ ಸುಖದಲ್ಲಿ ಎಲ್ಲ ದೆಸೆ ದಿಕ್ಕಿನಲ್ಲಿ ನಿಮ್ಮ ಪಾಲಿಗೆ ಸಲುವ ಕುಮಾರಿ ಇವಳು. ಹೆತ್ತವರ ಮನೆಯಿಂದ ಹೊರಗಾದೆ ನೀ ಮಗಳೇ, ಮತ್ತೆ ಮರೆಯದಿರು ಈ ಬಂದು ಬಂದವರ. ಅತ್ತೆ ಮಾವಂದಿರೊಳು ಪ್ರೀತಿಯಿಂದಿರಬೇಕು, ಅತ್ತಿಗೆ ನಾದಿನಿಯರೊಳು ವಿರಸದಿಂದಿರಬೇಡ. ಸುತ್ತಮುತ್ತಲಿನವರೊಳು ಪ್ರೀತಿಯಿಂದಿರಬೇಕು, ಪತಿ ಸೇವೆಯೊಳು ನೀನು ನಿರತಳಾಗಿರು ಮಗಳೇ, ಮತ್ತೆ ಮರೆಯದಿರು ಈ ತಾಯಿ ತಂದೆಯರ. ಕೊಳ್ಳೆರೆ ಮಗುವನ್ನು ನಮ್ಮ ಮನೆ ಬೆಳಕನ್ನು, ಲಾಲಿಸಿರಿ ಪಾಲಿಸಿರಿ ಈ ನಮ್ಮ ಮಗುವನ್ನು. ಕೂಡಿ ನಿಂತ ನಾರಿ ಜನರೇ ಮೊದದಿ ವಂದಿಸಿ, ನೀಡಿ ಕೈಯ ಕೊಡಲು ಇವಳು ನಮ್ಮ ಬಾಲೆಯು. ನಮ್ಮ ಮನೆಯೇ ಬೆಳಗಿ ಬಂದ ಮುದ್ದು ತಾರೆಯು, ಬ್ರಹ್ಮಲಿಪಿಯೇ ನೇಪದಿಂದ ನಿಮಗೆ ಸೇರುವಳು. ಸುತ್ತಮುತ್ತ ನಿಂತ ನಾವೇ ಬಂದು ಬಳಗವು, ಅತ್ತೆಯವರೇ ಅಕ್ಕನವರೇ ಕೈಯ ನೀಡಿರಿ, ಮುತ್ತಿನಂತ ಬಾಲಕಿಯ ಬೇಗ ಪಡೆಯಿರಿ. ಕಷ್ಟ ಸುಖವೇ ಧರ್ಮವನ್ನು ಏನು ಅರಿಯಳು, ನಿಷ್ಠುರದ ಮಾತಿಗಾಗಿ ಬಾರಿ ಹೆದರುವಳು. ಬೆಣ್ಣೆಯಂತೆ ಹೃದಯದಲ್ಲಿ ಕೂಡಿ ಇರುವಳು, ಅಮ್ಮ ಕೊಳ್ಳೆ ನಮ್ಮ ಮನೆಯ ಮುದ್ದು ಕುಸುಮವು.